Audio Jungle.
ನನ್ನ ಹೆಸರು ಸಿ ನಂಜಪ್ಪ ಅಂತ, ಕರ್ನಾಟಕ ರಾಜ್ಯ ಮಡಿವಾಳ ಸಂಘ ಅಧ್ಯಕ್ಷರು. ಏನು ಈ ಮ ಈ ಜಾಗೃತಿ ವೇದಿಕೆ ಅಂತ ನಾವು ವಿಜಯನಗರದಲ್ಲಿ ಒಂದು ಮಾಡ್ಕೊಂಡಿದ್ದಾರೆ ನಮ್ಮ ನಮ್ಮ ಜನಾಂಗದವರು. ಆ ಅವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಸಹಯೋಗದೊಂದಿಗೆ ನಮ್ಮ ಜನಾಂಗದ ಮಡಿವಾಳ ಬಂಧುಗಳ ಒಂದು ಸಾಮೂಹಿಕ ವಿವಾಹವನ್ನು ಏರ್ಪಡಿಸಿದ್ದೀರಿ ಈ ಏಪ್ರಿಲ್ ಹದಿನಾಲ್ಕು. ಆ ದಿನಕ್ಕೆ ಎಲ್ಲ ನನ್ನ ಮಡಿವಾಳ ಬಂಧುಗಳು ಆ ಏನು ಆ ಸಾಮೂಹಿಕ ವಿವಾಹ ಇದೆಯಲ್ಲ, ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಇದು ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೇವೆ.
ಮದುವೆ ಎಷ್ಟು ಜನ ಮದುವೆ ಆಗ್ತದೆ?
ನಾವು ಇಪ್ಪತ್ತೈದು ಇಪ್ಪತ್ತೈದು ಜೋಡಿಗೂ ಹೆಚ್ಚು ಜನ ಬರೋ ನಿರೀಕ್ಷೆ ಇದೆ. ಇನ್ನೂ ಹೆಚ್ಚು ಬಂದ್ರೂ ಪರವಾಗಿಲ್ಲ, ನಾವು ಐವತ್ತು ಬಂದ್ರೂ ಮಾಡೋಕ್ಕೆ ರೆಡಿ ಇದ್ದೀವಿ ನಾವು.
ಓಕೆ, ಸನ್ಮಾನ್ಯ ಶ್ರೀ ವಿ ಸೋಮಣ್ಣನವರು ಹಾಗೂ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠದ ಪೂಜ್ಯ ಪರಮ ಪೂಜ್ಯ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಹಾಗೂ ನಮ್ಮ ಜನಾಂಗದ ಸ್ವಾಮೀಜಿಗಳಾದ ಶ್ರೀ ಮುಕ್ತಾನಂದ ಸ್ವಾಮೀಜಿಯವರು ಕರಿಂಜೆ ಮಠ ಹಾಗೂ ಚಿತ್ರದುರ್ಗದ ಶ್ರೀ ಬಸವ ಮಾಚಿದೇವ ಸ್ವಾಮಿಗಳು, ಈ ಥರ ಸ್ಥಳೀಯ ಮುಖಂಡರುಗಳು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ನಂಜಪ್ಪ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಅವರು, ಇಂಥ ಇವರ ಅಧ್ಯಕ್ಷತೆಯಲ್ಲಿ ನಾವು ಏನು ಉಚಿತವಾದ ಸಾಮೂಹಿಕ ಮದುವೆ ಮಾಡ್ತಾ ಇದ್ದೀವಿ. ಈ ಸಾಮೂಹಿಕ ಮದುವೆಗೆ ಏನು ಭಾಗವಹಿಸ್ತಾರೆ ವಧು ವರರು, ಅವರಿಗೆ ವಧುಗೆ ಮೂರು ಗ್ರಾಮು ಚಿನ್ನದ ತಾಳಿ ಹಾಗೂ ರೇಷ್ಮೆ ಸೀರೆ, ಕಾಲಿನ ಚೈನು, ಕಾಲುಂಗುರ, ಈ ಥರ ಏನು ಮದುವೆಗೆ ಬೇಕಾದಂಥ ಒಂದು ವಸ್ತುಗಳನ್ನ ನಾವು ನೀಡ್ತೀವಿ. ಮತ್ತು ವರಗೆ ಬಟ್ಟೆ, ವಾಚು, ಚಪ್ಪಲಿ ಗಿಪ್ಲಿ ಅದೇನೇನು ಬರುತ್ತೆ ವಧು ವರ ವಧುಗೆ ಏನೇನು ಬರ ಬರಬೇಕು ಅದನ್ನೆಲ್ಲ ಸಾಮೂಹಿಕವಾಗಿ ಏನು ಮದುವೆಗೆ ಏನೇನು ಬೇಕೋ ವಸ್ತ್ರಗಳೆಲ್ಲನೂ ನಾವು ನೀಡಿ ಈ ಮದುವೆನ ಶಾಸ್ತ್ರೋಕ್ತವಾಗಿ ಭಾಳ ಅದ್ಧೂರಿಯಾಗಿ ನೆರವೇರಿಸ್ಕೋಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ಮದುವೆಗೆ ಏನು ಆ ಈ ವಧುವರರ ಕಡೆಯಿಂದ ಬರ್ತಾರೆ ಜನಗಳು, ನೂರು ಜನ ಬರ್ತಾರೋ ಐವತ್ತು ಜನ ಬರ್ತಾರೋ, ಅವ್ರಿಗೋಗಿ ಅವರಿಗೆ ಉಚಿತವಾಗಿ ಊಟದ ವ್ಯವಸ್ಥೆ ಆಗಲಿ, ಮಲಗೋದಕ್ಕೆ ಆಗಲಿ ಎಲ್ಲ ಥರ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂಡಿರ್ತೀವಿ. ಸೊ ಹಾಗಾಗಿ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಅವಕಾಶನ ಉಪಯೋಗಿಸ್ಕೊಂಡು ಜನಾಂಗದಲ್ಲಿ ಏನು ಈ ಕಾರ್ಯಕ್ರಮ ನಡೀತಾ ಇದೆ ಎಲ್ಲರೂ ಇದನ್ನು ನೆರವೇರಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊತೀವಿ.
ಸರ್, ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಹೇಳಿ ಸರ್.
ಇದು ಸ್ಥಳ ಬಂದು ಆದಿಚುಂಚನಗಿರಿ ಸಮುದಾಯ ಭವನ, ವಿಜಯನಗರ, ಬೆಂಗಳೂರು.